ಎಲ್ಲರಿಗೂ ನಮಸ್ತೆ. ಇವತ್ತು ನಾವು ಯಾವ ವಿಡಿಯೋ ಮಾಡ್ತಿದ್ದೀವಿ ಅಂದರೆ, ಪೊಲೀಸವರು ಯಾವ ಥರ ಸ್ಟಾರ್, ಸ್ಟಾರ್ ಮೇಲೆ ಯಾವ ಥರ ರೆಸ್ಪೆಕ್ಟ್ ಕೊಡ್ತಾರೆ, ಈ ಸ್ಟಾರ್ ನೋಡಿ ಇವರು ಎಸ್ಪಿನ ಎಸ್ಪಿನ ಅಂತ ಕಂಡುಹಿಡಿಯೋದು ಹೇಗೆ, ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಪೊಲೀಸ್ ಆಗಲು ಏನು ಅರ್ಹತೆ ಮತ್ತು ಏನು ಓದಿರಬೇಕು, ನೆಕ್ಸ್ಟ್ ಪೊಲೀಸ್ ಅವರ ಸಂಬಳ ಎಷ್ಟಿರುತ್ತೆ, ಎಸ್ಪಿ ಅವ್ರಿಗೆ ನೋಡ್ತಾ ಹೋಗೋಣ. ಮೊದಲನೇದಾಗಿ ನೋಡ್ತಿದ್ದಾರೆ ನೀವು ಮೇಲ್ಗಡೆ IPS grade national emblem ಇದು ಮತ್ತು ಅದಕ್ಕೆ ಇಂಟು ಥರ ಕತ್ತಿ ಕುಳಿದ್ರೆ IPS ಅಂತ, DSP, DCP ಅಂತ. ನೆಕ್ಸ್ಟ್ ನೋಡ್ತೀರಾ, IPSಲ್ಲಿ ಎರಡು ಥರ ಬರುತ್ತೆ. ಇನ್ಸ್ಪೆಕ್ಟರ್ ಆಫ್ ಜನರಲ್ IG ಅಂದರೆ ಸ್ಟಾರ್ ಮತ್ತು ಕತ್ತಿ ಸಿಂಬಲ್ ಇದ್ದರೆ DG ಅಂತ ಅರ್ಥ. ನೆಕ್ಸ್ಟ್ ಮೂರು ಸ್ಟಾರ್ ಇದ್ದು ಎಂಬ್ಲಮ್ ಇದ್ದರೆ DC ಅಂತ ಅರ್ಥ. ನೆಕ್ಸ್ಟು ಎರಡು ಸ್ಟಾರ್ ಇದ್ದು ಎಂಬ್ಲಮ್ ಇದ್ದರೆ SP of S grade ಅಂತ. ನೆಕ್ಸ್ಟ್ ನೋಡ್ತೀರಾ, SP ಒಂದು IPSಲ್ಲಿ ಒಂದು ಸ್ಟಾರ್ ಇದ್ದು ನ್ಯಾಷನಲ್ ಎಂಬ್ಲಮ್ ಇದ್ದರೆ SP ಅಂತ ಅರ್ಥ. ನೆಕ್ಸ್ಟು IPSಲ್ಲಿ ASP, ASP ಅಂತ, ಬರೀ ಎಂಬ್ಲಮ್ ಇದ್ದರೆ ASP ಅಂತ, ಮೂರು ಸ್ಟಾರ್ ಇದ್ದರೆ ಬರೀ DSP ಅಂತ ಅರ್ಥ. ನೆಕ್ಸ್ಟು DSPಯಲ್ಲಿ ಅಂಡರ್ ಟ್ರೈನಿಂಗ್ ಅಂತ ಬರುತ್ತೆ. ಸೆಕೆಂಡ್ ಎರಡು ಸ್ಟಾರ್ ಇದ್ದು IPS ಇದ್ದರೆ DSPಯಲ್ಲಿ ಟ್ರೈನಿಂಗಲ್ಲಿದ್ದಾರೆ ಅಂತ. ನೆಕ್ಸ್ಟ್ IPSಲ್ಲಿ ಒಂದೇ ಒಂದು ಸ್ಟಾರ್ ಇತ್ತು ಅಂದರೆ ಅದು ಅಂಡರ್ ಟ್ರೈನಿಂಗ್ ಅಂತ ಅರ್ಥ. ನೋಡ್ತೀರಾ, ಪೊಲೀಸ್ ಸ್ಟೇಟ್ ಗ್ರೇಡ್ಸ್ ಅಂತ ಬಂದರೆ ಮೊದಲನೇ ಸ್ಟಾರ್ ಇದು ಎಂಬ್ಲಮ್ ಇದ್ದರೆ ಬರೀ SP ಅಂತ ಅರ್ಥ. ನೆಕ್ಸ್ಟು ಬರೀ ಎಂಬ್ಲಮ್ ಇದ್ದರೆ ASP ಅಂತ ಅರ್ಥ. ನೆಕ್ಸ್ಟು DSP ಅಂದರೆ ಮೂರು ಸ್ಟಾರ್ ಇರುತ್ತೆ ಮಾತ್ರ. ನೆಕ್ಸ್ಟ್ ಇನ್ಸ್ಪೆಕ್ಟರ್ ಬಂದರೆ ಮೂರು ಸ್ಟಾರು ಕೆಳಗಡೆ ಪಟ್ಟಿರುತ್ತೆ. ನೆಕ್ಸ್ಟು ಸಬ್ ಇನ್ಸ್ಪೆಕ್ಟರ್ ಅಂತ ಬಂದರೆ ಎರಡು ಸ್ಟಾರ್ ಇರುತ್ತೆ. ಸಬ್ ಇನ್ಸ್ಪೆಕ್ಟರ್ ಎರಡು ಸಬ್ ಇನ್ಸ್ಪೆಕ್ಟರ್ ಅಂತ ನೋಡ್ತೀರ ನೀವು. ಹೆಡ್ ಕಾನ್ಸ್ಟೇಬಲ್ಗೆ ಈ ಥರ ಬರುತ್ತೆ. ನೆಕ್ಸ್ಟು ಸಬ್ ಕಾನ್ಸ್ಟೇಬಲ್ಗೆ ಎರಡು ಇರುತ್ತೆ. ಮತ್ತು ಪ್ರಿ ಕಾನ್ಸ್ಟೇಬಲ್ಗೆ ಯಾವುದೇ ತರಹದ ಲೋಗೋ, ಚಿಹ್ನೆ ಥರ ಯಾವುದೇ ಥರ ಇರುತ್ತಿಲ್ಲ ಹೆಡ್ ಕಾನ್ಸ್ಟೇಬಲ್.